ಉಡುಗಳ ಮಧ್ಯದಿ ಶಶಿಯಂತೆ, ಉಡುಗಳ ಮಧ್ಯದಿ ಶಶಿಯಂತೆ ಶಶಿಯಂತೆ. ವಹವಾರೆ ವಹವಾರೆ ನೋಡಿರೋ ಈ ಕಡೆ.
ಏ, ನಮ್ಮ ಕಲ್ಪನೆಗೆ ನಿಲುಕದ ವಿಷಯ ಬಂದಾಗ ಅಂತಹ ಆಶ್ಚರ್ಯ ಸೂಚಕ ಶಬ್ದ ಅದು.
ಹೌದು,
ವಹವ್ವಾರೆ. ಏನದು ವಹವ್ವಾರೆ?
ಅದೇ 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 ನೋಡ್ತಾ ಇದ್ನು.
ಹೇ, ನೋಡಿದೇನೋ? ಹುಲ್ಲುಗಾವಲಿಗಳ ಹುಲ್ಲುಗಾವಲಿನಲ್ಲಿ ಮಂದೆಗಳನ್ನು ಮೇಯಿಸುತ್ತಾ ನಾವಿದ್ದರೆ ನೋಡಿದ್ಯಾ?
ಹಾ ಹೌದು
ಓ, ಆ ಕಡೆಯಲ್ಲಿ ಮಿಂಚಿನ ಸಂಚಾರವಾದಂತೆ, ಹಗಲು ಹೊತ್ತಿನಲ್ಲಿ ಚಂದ್ರೋದಯವಾದಂತೆ ಆಗ್ತದೆಯೇ?
ಹೌದು, ಆಗ್ತದೆಯೇ? ಆದರೂ ಆಯ್ತಲ್ಲ.
ಆಗುವುದಾಗ್ತದೆ. ಅದರಿಂದ ಕಾಂತಿ ಇರ್ತದ?
ಹಾ
ಸೂರ್ಯನ ಕಾಂತಿಗೆ ಚಂದ್ರನ ಕಾಂತಿಯು ಕುಂದುತ್ತದೆ ಅಲ್ವೇ?
ಹೌದು, ಹಾ
ಆದ್ರೆ ಇಲ್ಲಿ ಮಾತ್ರ ಹಾಗಲ್ಲ, ಕುಂದಿಲ್ಲದ ಕಾಂತಿ.
ಕಾಂತಿ ಹ್ಮ್ ಹ್ಮ್
ನೋಡಿದೇನೋ? ಏ, ನಕ್ಷತ್ರಗಳೆಷ್ಟೇ ಅಸಂಖ್ಯ ಸಂಖ್ಯೆಯಲ್ಲಿದ್ದರೂ ಕೂಡ ಶೋಭೆಯೋ ಗಗನಕ್ಕೆ ಏನಿರ್ಬೇಕು ಶೋಭೆ ಬರ್ಬೇಕಾದ್ರೆ?
ಇದ್ರು ಅಲ್ವೇ ಅಲ್ಲ, ಚಂದ್ರ ಬರ್ಬೇಕು.
ಹಾ, ಉಡುಗಳ ಮಧ್ಯದಿ ಶಶಿಯಂತೆ.
ಹ್ಮ್ ಒಟುಗಳ ಮುದ್ ಶೇಷಿ
ದೊಡ್ಡ ಓಡು ನೀನು. ಉಡು ಅಂದರೆ ನಕ್ಷತ್ರ ಅಂತ
ಅಂದ್ರೆ ಉಳಿದದ್ದೆಲ್ಲ ನಕ್ಷತ್ರವೇ ಅಡ್ಡಿಲು, ಆದ್ರೆ ಒಂದು ಮಾತ್ರ ಬೆಳ್ಳಿ ನಕ್ಷತ್ರ ನೋಡೋದು ನಮ್ಮ ಮನಸ್ಸಿಗೆ ಹಿಡಿಸ್ತದ.
ಅಷ್ಟೇ ಅಷ್ಟೇ. ಯಾವುದೋ ನಕ್ಷತ್ರ ನಕ್ಷತ್ರವೇ ಅಷ್ಟೇ, ಸಾಕು ಬಿಡು.
ಹಾ ಹಾ
ಅದಲ್ಲ, ನೋಡಿದೇನೋ? ನಾರಿಯರ ವ್ರತವನ್ನು ಕೂಡಿಕೊಂಡು ನಾರಿಯೋರ್ವಳು ಬೆಡಗೆಯೊಬ್ಬಳು ಬರ್ತಾ ಇದ್ದಾಳೆ ಹಾಗೆ ಮಿಂಚಿನಂತೆ.
ಹ್ಮ್ ಯಾರು ಯಾರು
ಯಾರು? ನಾನು ಈ ಮೊದಲು ನೋಡ್ಲೇ ಇಲ್ಲ ಅವಳನ್ನ.
ಯಾರು ಇಲ್ಲ?
ನನ್ನ ಕಣ್ಣಿಗೂ ಕಾಣಿಸದ ಹೆಣ್ಣೊಬ್ಬಳು ನಮ್ಮ ನಂದಗೋಕುಲದಲ್ಲಿದ್ದಾಳೆ ಅಂತ ಆದ್ರೆ ವಹವ್ವ
ಹಾ ಹಾ ಆಶ್ಚರ್ಯ ಆಯ್ತಾ?
ಸುಳ್ಳಲ್ಲ, ಅವಳನ್ನು ಅವಳನ್ನು ನಾನು ನೋಡ್ಲಿಲ್ಲ.
ನೀನ್ ನೋಡ್ದಿದ್ದು ಯಾರಿಗೂ ನಷ್ಟ ಇಲ್ಲ.
ನೀವು ಯಾರೂ ನೋಡ್ಲಿಲ್ಲ, ಒಬ್ಬೇ ನೋಡಿದ್ದೆ.
ಯಾರು ಯಾರು?
ಅವಳ ನನ್ನ ಮಾತಿಗೆ ಸತ್ಯ ಆಯ್ತಲ್ಲ ಅಂತ ಸಂತೋಷ ಆಗ್ತಾ ಉಂಟು ನನಗೆ.
ಏನೋ
ಯಾವ ಮಾತು?
ನಾನೊಂದು ವಿಷಯ ಹೇಳಲಿಲ್ವಾ?
ಯಾವುದು?
ಚಂದ್ರಾವಳಿ ಬಂದಿದ್ದಾಳೆ, ಚಂದ ಇದ್ದಾಳೆ.
ಹೌದೇನಾಯ್ತು? ಹೌದು ಹೌದು.
ಅವಳು ಯಾರು?
ಯಾರು?
ಅವಳೇ ಇವಳು. ಏ ಏ ಏ ಪುಣ್ಯಾತ್ಮ,
ನನ್ನ ರಾಧೆಯ ತಂಗಿ.
ಓಡೋದ್ರ ಕಷ್ಟ ಆಮೇಲೆ.
ನೀ ಹಾಗೆ ತಿಳ್ಕೊಂಡ್ರೆ ಅಪಾಯ.
ಹ
ಮುಸುಡಿ ಬಿಟ್ರು ಬಿಟ್ಲೆ ಗೊತ್ತುಂಟಾ?
ಸಿಂಧೂಗ್ರ ಬಿಡ, ಮುಖ ನನ್ನದು, ಜಾಗ್ರತೆ ನಾನು ಮಾಡ್ಕೊಳ್ತೇನೆ.
ಹ ಹಾಗೆಲ್ಲ ಎಲ್ಲ ಎಲ್ಲ ಹೆಣ್ಮಕ್ಳು ಕಂಡ ಕಂಡ ಹಾಗೆ ಇವಳು ಅಲ್ವೋ?
ಹಾ, ಆದ್ರಿಂದ ನನಗೆ ಬೇಕಾದ್ದು ಎಲ್ಲರಂತೆ ಇವಳಾದ್ರೆ ಇವಳೊಬ್ಳು ನನಗೆ ಯಾಕೆ?
ಅವಳು ಬಹಳ ಜೋರಿದ್ದಾಳೆ. ನಿನ್ನ ಲೆಕ್ಕ ಇರ್ಬೋದು, ಏನಾದ್ರೂ ಅವಳು ಮರಳು ಮಾಡಿ ಹ
ಹಾ, ಏಯ್, ಕೃಷ್ಣನ ಕಣ್ಣಿಗೆ ಬಿದ್ದ ಹೆಣ್ಣು ಮತ್ತೆ ತಪ್ಪಿಸಿಕೊಳ್ಳಿಕ್ಕುಂಟ?
ಆಗೋದಿಲ್ಲ, ನಿನ್ನ ಹತ್ರ ಸಾಧ್ಯ ಇಲ್ಲ.
ತಪ್ಪಿಸಿಕೊಳ್ಳಿಕ್ಕಾಗುದಿಲ್ಲ ಅದೇಳು.
ತಪ್ಪಿಸಿಕೊಳ್ಳುವುದಲ್ಲ, ಬಲೆಗೆ ಬೀಳುವುದೂ ಇಲ್ಲ.
ಯಾಕೆ ಯಾಕೆ ಅಂದ್ರೆ ಇವಳು ನನ್ನವಳಾಗುವುದಿಲ್ಲ.
ಹಾಗೆ ಎಣಿಸ್ಕೊಂಡ್ರೆ ಬರೀ ಭ್ರಮೆ ಅಂತ ಆದೀತು. ಅಂತ ಹುಡುಗಿ ಅವಳಲ್ಲ ಅಂತ ಹೇಳೋದು ನಾನು. ನಿನ್ನ ಹತ್ರ ಆಗುದಿಲ್ಲ, ಖಂಡಿತ ಆಗುದಿಲ್ಲ.
ಆಗುದಿಲ್ಲ.
ಬೇಡಿದ ಲೊಂಡಿಗಳು ನೀವು ಬರಿದೆ ಬೆದರದಿರೀಗ ಪರಿಕಿಸಿರೆನ್ನಯ ಸಾಹಸವನೇ.
ದಂಡಿಗೆ ಏರಿ ಬರ್ತಾ ಇದ್ದಾಳ, ಬರ್ತಾ ಇದ್ದಾಳಲ್ಲ,
ಹೌದು.
ಹೌದು, ಏನ್ ಮಾಡ್ತೀಯಾ?
ಬಿಡ್ತೇನಂತ ತಿಳ್ಕೊಂಡಿದ್ದೀರಾ? ತರುಣಿ ದಂಡಿಗೆ.
ಪಿಡಿದು ತರುಣಿ ದಂಡಿಗೆಯ ಪಿಡಿದು ಪಾದದೊಳಗಿರಿಸಿ ನಾನಾ ಪರಿಯುಳ್ ಅವಳ ಮರುಳುಗೊಳಿಸಿ ನಾನಾ ಬರಿಯುಳವಳ ಮರುಳುಗೊಳಿಸದ ಮೇಲೆ ಕೃಷ್ಣನೇ ನಾ ನಿಮಗೆ ಸಕನೆ ತೊಲಗಿರ.